ನಮ್ಮ ನಾವೇನು ಈಗ ಕೊಟ್ಟಿರೋದು ಯಾರು? ಅಪ್ರೂವ್ ಯಾರು ಕೊಟ್ಟಿರೋದು?
ಅಲ್ಲ ಸರ್, ಇದು ಮಹದಾಯಿಗೆ ಹೇಳ್ತದ.
ಅಲ್ರಿ, ಈಗ ಮಹದಾಯಿಗೆ ಎಷ್ಟು ಕಡಿಬೇಕು ಎಷ್ಟಿಲ್ಲ ಅಂತ ಹೇಳಿದ್ರು ಯಾರು?
ಹ್ಞೂ,
ಜೋಶಿ ಅವ್ರು ಹೇಳ್ತಾರ?
ವನ್ಯಜೀವಿ ಮಂಡಳಿ
ಮತ್ತೆ ಅವ್ರು ಹೇಳ್ಬೇಕು ತಾನೆ? ಇವ್ರು ಹೇಳ್ಬಿಡ್ತಾರ ಸುಮ್ಮನೆ ಬಂದು? ಅವ್ರು ರೈಟಿನ ಕಳಿಸ್ಬೇಕು, ಇಷ್ಟು ಮರ ಕಡಿಬೇಕಾಗ್ತದೆ, ಅದಕ್ಕೆ ಕೊಡಕ್ಕಾಗಲ್ಲ ಅಂತ ಹೇಳ್ಬೇಕು. ಈಗ ಈ ಗೋವಾಗೆ ಹೋಗ್ತತೆ, ಮತ್ತೆ ಎಲ್ಲೋ ಜಾಗದಲ್ಲಿ ಫಾರೆಸ್ಟ್ ಡೈವರ್ಷನ್ ಆಗ್ತಲ್ಲಿಗೆ there has to be deforestation of forest ಆಗ್ಲೇಬೇಕು. ಆ ಥರ ಬರ್ ಬರ್ ಬರ್ದು ಕೊಡಕ್ಕೆ ಹೇಳ್ರಿ. ಇಷ್ಟು ಗಿಡಗಳು ಕಡಿಬೇಕಾಗ್ತದೆ, ಅದಕ್ಕಾಗಿ ನಾವು ಕೊಡಕ್ ಬರಲ್ಲ ಅಂತ ಬರ್ದು ಕೊಡಕ್ಕೆ ಹೇಳ್ರಿ. ಯಾರು ಕೊಡ್ಬೇಕು ಉತ್ತರ? ಯಾರು ಕೊಡ್ಬೇಕು ಉತ್ತರ?
ಸೆಂಟ್ರಲ್.
ಸೆಂಟ್ರಲ್ ಗೌರ್ಮೆಂಟ್ ರೈಟಿಂಗ್ ಬರಕ್ಕೆ ಹೇಳ್ರಿ ಸ್ಟೇಟ್ ಗೌರ್ಮೆಂಟ್ಗೆ.
ಅಲ್ಲ, ಇಬ್ಬರು ಸಂಸದರೇ ಬಹಳ ಸ್ಟ್ರಾಂಗ್ ಆಗ್ಬಿಟ್ರು ಅಂತ ಗೋವಾದವರು. ಯಾಕಂದ್ರೆ ಪ್ರಧಾನಿ ಮೋದಿ ಅವ್ರ ಪರವಾಗಿ ಪತ್ರ ಬರೀತಾರೆ. ಕರ್ನಾಟಕ ಇಷ್ಟೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ರು ಏನು ಮಾಡ್ತಾ ಇಲ್ಲ.
ಧನ್ಯವಾದಗಳು, ನಮಗೆ ಕೇಳಿದಕ್ಕೆ ಧನ್ಯವಾದಗಳು. ಈ ಪ್ರಶ್ನೆ ಅವ್ರು ಕೇ ಉತ್ತರ ಏನಂತ ಹೇಳ್ರಿ ಮತ್ತೆ.
ಅಲ್ಲ, ಅವ್ರಿಗೂ ಕೇಳಿ ಸರ್ ನಾವು.
What did he say? What did he say?
ಅವ್ರು ಅವ್ರು ಏನಂತಾರೆ ಅಂದ್ರೆ ಸರ್, ಇದೊಂದು ರಾಷ್ಟ್ರೀಯ ಯೋಜನೆ, ಕೇವಲ ಗೋವಾ ಗೋವಾಕ್ಕಲ್ಲ, ದಾಬೋಲ್ದಿಂದ ಬರುತ್ತೆ, ಕರ್ನಾಟಕನೂ ಅದಕ್ಕೆ ಅನುಮತಿ.
ಹಾ ಹ್ಮ್ ಅಂದ್ರೆ ನಾವೇನು ಫೆಡರಲ್ ಸ್ಟ್ರಕ್ಚರ್ನಾಗಿಲ್ಲ ಅಂತ? ಕರ್ನಾಟಕಕ್ಕೆ ಯಾವ್ದು ನೀರು ಬಂದ್ರೆ ಅದೇನು ರಾಷ್ಟ್ರೀಯ ಯೋಜನೆ ಅಲ್ಲೇನದು? ಈಗ ರಾಷ್ಟ್ರೀಯ ಯೋಜನೆ ಅಂದ್ರೆ ಕರ್ನಾಟಕದಿಂದ ಲೈನ್ ದಾಟುವಂಗಿಲ್ಲೇನದು? ಈ ಮತ್ತೆ ಗೋಲೆ ನೀರು ಬರಂಗಿಲ್ಲೇನದು? ನೀವು ಪ್ರಿಪೇರ್ಡ್ ಆಗಿ ಕೇಳ್ರಿ ಪ್ರಶ್ನೆ. ರಾಷ್ಟ್ರೀಯ ಯೋಜನೆ ಬೈಫರ್ಕೇಶನ್ ಕೂಡ ಕೇಳ್ರಿ. ಏನು ರಾಷ್ಟ್ರೀಯ ಯೋಜನೆ ಅಂದ್ರೆ ಏನು? ಏನ್ ಡೆಲ್ಲಿಯಿಂದ ಡೈರೆಕ್ಟ್ ಗೋವಾಗ ಹಂಗ ಪೋಲ್ ಹಂಗ ಬಂದ್ಬಿಡ್ತಾವಂತ? ಎಲ್ಲಿ ನಲಕ್ ಹೋಗಂಗಿಲ್ಲ, ಕರ್ನಾಟಕದಾಗ ಹೋಗ್ತಾ ಇಲ್ಲ ಪೋಲು. ನಮ್ ಗಿಡಗಳು ಮರಗಳು ಕಟ್ಟಂಗಿಲ್ಲ, ಅಲ್ಲಿ ಫಾರೆಸ್ಟ್ ಇಲ್ಲ ಅವಾಗ. ಸಿ, ಈ ತರ ಹೇಳ್ಬಾರ್ದು. If has got specific, yes, central government has approved that project and it has not approved this project, we can have a debate. But intellectual ಆಗಿ ಮಾತಾಡೋದು. ಸುಮ್ಮನೆ ಏನೋ ಬರೋದು, ಆರ್ಕೆ ಉತ್ತರ ಕೊಡೋದು, ಇಲ್ಲಿ ಕೇಳಿಲ್ಲ ಹಂಗೆ ಹೇಳಿಲ್ಲ. ನಿಮ್ದು ಐದು ವರ್ಷ ಸರ್ಕಾರ ಇತ್ತು, ಗೋವಾದಾಗ ನೀವೇ ಇದ್ರಿ, ಮಹಾರಾಷ್ಟ್ರದಾಗ ನೀವೇ ಇದ್ರಿ, ಕೇಂದ್ರದಲ್ಲಿ ನೀವು ನೀವ್ ಯಾಕೆ ಮಾಡಿಲ್ಲ? ಅದಕ್ಕೆ ಉತ್ತರ ಕೊಡ್ಬೇಕು ತಾನೆ. ಮತ್ತೆ ಯಾಕೆ ಕೊಡ್ತಲ್ಲ ಉತ್ತರ? ಹೇಳಿದ್ರು ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ರು? ಮತ್ತೆ ಇನ್ಯಾಕಾಗಿಲ್ಲ?
ಆರ್ ಡಿ ಪಿ ಆರ್ ಬಂದಾಗ ವಿಜಯೋತ್ಸವನು ಮಾಡಿದ್ರು.
D P R.
ಅದ್ ಅಲ್ರಿ, ನಮ್ಮನ್ನ ಕೇಳ್ತಾರಲ್ಲ ನೀವು, ನಮ್ಮನ್ನ ಕೇಳ್ರಿ ಇವೆಲ್ಲ.
D P R D P R ಬಂದಾಗ ಅಲ್ಲ, ಅವ್ರಿಗೆ ಕೇಳಿದ್ರು ಸರ್.
ಅವ್ರಿಗೆ ಕೇಳಿ ನನಗೆ ಉತ್ತರ ಒಂದ್ಸಲ ನೋಡ್ಬೇಕು.
ಅಲ್ಲ, ಅವ್ರಿಗೆ
ಅಲ್ಲ, I want to, ಅಲ್ಲ, really I want to see whatever questions you are posing, please send us so that it will be educated ಆಗಿರ್ತೀವಿ ನಾವು ಕೂಡ.
ಇಲ್ಲ ಇಲ್ಲ, ಅವ್ರಿಗೂ ಅವ್ರಿಗೂ ಕೇಳಿರ್ತೇವೆ ಸರ್.
ಬರೋದು ಸುಮ್ಮನೆ ಆರ್ಕೆ ಉತ್ತರ ಕೊಡೋಗೋದು, ಬರೋದು ಆರ್ಕೆ ಉತ್ತರ ಕೊಡೋಗೋದು, ಬರ್ತಾರೆ ಕೇಂದ್ರ ಸಚಿವರುಗಳು, ನೀವು ಹೋಗ್ತೀರಿ ಕ್ಯಾಮ್ರಾ ಹಿಡ್ಕೊಂತೀವಿ, ಬರೋದು ಸ್ಟೇಟಿಗೆ ಬೈದು ಹೋಗ್ಬಿಡೋದು. ಸೆಂಟ್ರಲ್ ಬಗ್ಗೆ ಮಾತಾಡೋಣ. ಈಗ ಇಲ್ಲಿವರೆಗೆ ರೈಲ್ ಆಕ್ಸಿಡೆಂಟ್ ಎಷ್ಟಾಗಿದೆ ಗುರುತಾ ನಿಮಗೆ? ಗೊತ್ತಿದೆ ನಿಮಗೆ? ಹೋಗಿ ಕೇಳ್ರಲ್ಲ ಸರ್, ನಿಮ್ಮ ಸರ್ಕಾರ ಬಂದ್ಮೇಲೆ ಕಳೆದ ಒಂದು ವರ್ಷದಲ್ಲಿ ಎಷ್ಟು ರೈಲ್ ಆಕ್ಸಿಡೆಂಟ್ಗಳಾಗ್ಯಾವೆ, ಇದ್ರ ಬಗ್ಗೆ ಏನು ಉತ್ತರ ಐತಾ? ರೈಲ್ ಆಕ್ಸಿಡೆಂಟ್ಗಳು ಎಷ್ಟಾಗ್ಯಾವೆ ಏನೋ ಉತ್ತರ ಐತಾ ಅದ್ರ ಬಗ್ಗೆ? ಪ್ರಹ್ಲಾದ್ ಜೋಶಿ ಅವ್ರು ಮಾತಾಡ್ತಾರಾ? ಮಾತಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು. ಮತ್ತೆ?